ಮಾವು ಬಂದು ಕಟ್ಟಿಮನಿ ಮ್ಯಾಂಗೋ ಅಂತ. ಒಂದು ವರ್ಷಕ್ಕೆ 2 ಕ್ರಾಪ್ ಬರುತ್ತೆ ಇದು. ಪ್ಲಾಂಟಿಂಗ್ ಮಾಡಿದ ಸೆಕೆಂಡ್ ಇಯರಿಂದನೇ ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ವರ್ಷನೇ ಅರೌಂಡ್ ನಮಗೆ 10 kgs accept ಮಾಡ್ಬೋದು ಒಂದು ಗಿಡದಿಂದ. ಚಿಕ್ಕದ ಗಿಡ ಆದ್ರೂ ನಂಬರ್ ಆಫ್ ಫ್ರೂಟ್ಸ್ ಜಾಸ್ತಿ ಬಿಡುತ್ತೆ ಇದು. ಸೆಪ್ಟೆಂಬರಲ್ಲೂ ಬರುತ್ತೆ ಕಾಯಿ ಇದು. ಒಂದು ಕಾಯಿ 100 ರೂಪಾಯಿಗೆ ಮಾರಿದ್ದಾರೆ. 580 ಪ್ಲಾಂಟ್ಸ್ ಇದ್ದಾವೆ ಒಂದು ಎಕರೆಯಲ್ಲಿ ಪ್ಲಾಂಟಿಂಗ್ ಮಾಡಿರೋದು ಇದು. 4 ಮಂತ್ಸ್ಗೆ ಒಂದ್ಸತಿ ಪ್ರೂನಿಂಗ್ ಇರುತ್ತೆ. ನಂಬರ್ ಆಫ್ ಬ್ರಾಂಚಸ್ ಜಾಸ್ತಿ ಮಾಡ್ಕೊಂಡ್ರೆ ನಾವು 2 ಇಯರ್ಸಿಂದ ಕಮರ್ಷಿಯಲಿ ಈಲ್ಡ್ ತೆಗಿಬೋದು. ಕೆಳಗಡೆನೆ ಗಿಡ ಮಾಡ್ಕೊಬೇಕು. ಅಕ್ಟೋಬರಲ್ಲಿ ಮಾರ್ಕೆಟಲ್ಲಿ ಮ್ಯಾಂಗೋ ಸಿಗ್ತಾ ಇದೆ ಅಂದರೆ 500 ಅಲ್ಲ 600 ರುಪೀಸ್ ಕೊಟ್ಟು ತೊಗೊಳಕ್ಕೂ ರೆಡಿ ಇರ್ತಾರೆ. ಮಾರ್ಕೆಟಿಂಗ್ ಚೆನ್ನಾಗಿದೆ. ಥೈಲ್ಯಾಂಡಲ್ಲಿ ಸರ್ ನೀವು 365 ಡೇಸ್ ಹೋದ್ರೂ ನಿಮ್ಗೆ ಮ್ಯಾಂಗೋ ಸಿಗುತ್ತೆ ಅಲ್ಲಿ. ಈ ಥರ ವೆರೈಟೀಸ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅವರು. ವರ್ಮಿ ಕಾಂಪೋಸ್ಟ್ ಹಾಕಿ ಮತ್ತೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಹಾಕಿದೆ. ಆಮೇಲೆ NPK YaraMila complex ಅಂತ ಬರುತ್ತೆ, ಅದು ಹಾಕ್ಬಿಟ್ಟು ಪ್ಲಾಂಟಿಂಗ್ ಮಾಡಿರೋದು. 3 ಮಂತ್ಸ್ ಆದಮೇಲೆ ಮೆನ್ಯೂರ್ ಕೊಟ್ಬಿಟ್ಟು ಬೆಡ್ ಮಾಡಿಸ್ಬೇಕು. ಸೊ ಮಳೆ ಜಾಸ್ತಿ ಆದ್ರೂ ನೀರು ನಿಲ್ಲಲ್ಲ. ಹೈ ಡೆನ್ಸಿಟಿ ಪ್ಲಾಂಟೇಶನ್ ಅಂತ ಹೇಳ್ಬಿಟ್ಟು 10 by 10 ಮಾಡಿರೋದು. ನಂಬರ್ ಆಫ್ ಬ್ರಾಂಚಸ್ ಜಾಸ್ತಿ ಮಾಡಿ ಇದರಲ್ಲಿ ಕ್ರಾಪ್ ತೆಕ್ಕೊಬೇಕು. ವರ್ಷ ಪೂರ್ತಿ ಇರುತ್ತೆ ಕ್ರಾಪು, ಬಟ್ ವರ್ಷ ಪೂರ್ತಿ ಬಿಟ್ಕೋಬಾರ್ದು. ಪ್ರೂನಿಂಗ್ ಮಾಡಿ ವರ್ಷಕ್ಕೆ 2 ಸತಿ ಮಾತ್ರ.
ಸೊ ನೀವು ಹೇಳಿದ್ರೆ ವಿಶೇಷವಾಗಿ ಯಾವುದೋ ಒಂದು ಮಾವು ಥೈಲ್ಯಾಂಡಿಂದ ವೆರೈಟಿ ತರಿಸಿ ಮಾಡ್ತಾಯಿದ್ದೀವಿ ಅಂತ, ಯಾವ್ದು ಸರ್ ಇದು?
ಸರ್ ಇದು ಮಾವು ಬಂದು ಕಟ್ಟಿಮನಿ ಮ್ಯಾಂಗೋ ಅಂತ.
ಹ್ಞೂ
ಸೊ ಇದು ಒಂದು ವರ್ಷಕ್ಕೆ 2 ಕ್ರಾಪ್ ಬರುತ್ತೆ ಇದು ಮ್ಯಾಂಗೋ.
ಹ್ಞೂ
ಒಂದು ವರ್ಷಕ್ಕೆ 2 ಕ್ರಾಪ್ ಬರುತ್ತೆ ಇದು. ಸೊ ಇದು ಎರಡನೇ ವರ್ಷ ಪ್ಲಾಂಟಿಂಗ್ ಮಾಡಿದ ಸೆಕೆಂಡ್ ಇಯರಿಂದನೇ ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ಇದು ಮ್ಯಾಂಗೋನಲ್ಲಿ ಬೆಸ್ಟ್ ವೆರೈಟಿ ಮತ್ತು ಹಣ್ಣು ಟೇಸ್ಟು ತುಂಬ ಚೆನ್ನಾಗಿದೆ ಇದು. ನಿಮಗೆ ವರ್ಷದಲ್ಲಿ 2 ಟೈಮ್ಸ್ ಇದು ಹಾರ್ವೆಸ್ಟಿಂಗ್ ಮಾಡ್ಬೋದು ನಾವು ಫ್ರೂಟ್ಸು.
ಹ್ಞೂ
ಸೊ ಬೇರೆ ಮ್ಯಾಂಗೋ ಅಲ್ಫಾನ್ಸೋ ಅವೆಲ್ಲ ಆದರೆ ನಮಗೆ ಸಮ್ಮರಲ್ಲಿ ಮಾತ್ರ ಬರುತ್ತೆ. ಬಟ್ ಇದು ಸೆಪ್ಟೆಂಬರ್ ಅಕ್ಟೋಬರಲ್ಲಿನೂ ಹಾರ್ವೆಸ್ಟಿಂಗ್ ಇರುತ್ತೆ. 2 ಕ್ರಾಪ್ಸ್ ಬರುತ್ತೆ ಇದು ಮ್ಯಾಂಗೋ. ತುಂಬ ಚೆನ್ನಾಗಿದೆ ಸರ್ ಈ ವೆರೈಟಿ. ಮತ್ತು ಹಣ್ಣು ಅಷ್ಟೇ ತುಂಬ ಟೇಸ್ಟಿಯಾಗಿದೆ. ಈ ನಾನು ಥೈಲ್ಯಾಂಡಲ್ಲಿ ಹಣ್ಣು ತಿಂದ್ಬಿಟ್ಟು ಇದು ವೆರೈಟಿ ಯಾವುದು ಅಂತ ತಿಳ್ಕೊಂಡಾಗ ಗೊತ್ತಾಯಿತು ಇದು ಕಟ್ಟಿಮನಿ ಮ್ಯಾಂಗೋ ಅಂತ. ಪ್ಲಸ್ ಆಮೇಲೆ ಅದ್ರ ಬಗ್ಗೆ ಸ್ಟಡಿ ಮಾಡಿದಾಗ ಇದು ವರ್ಷಕ್ಕೆ 2 ಕ್ರಾಪ್ ಬರುತ್ತೆ ಅಂತಲೂ ಗೊತ್ತಾಯಿತು. ಸೊ ಅಲ್ಲಿ ಇವಾಗೂ ಮ್ಯಾಂಗೋ ಇದೆ. ಸೊ ನೀವು ಥೈಲ್ಯಾಂಡಲ್ಲಿ ಹೋದರೆ 365 ಡೇಸೂ ನಿಮಗೆ ಮ್ಯಾಂಗೋ ಸಿಗುತ್ತೆ. ಅಲ್ಲಿ ತುಂಬ ಚೆನ್ನಾಗಿರೋ ತಳಿಗಳೆಲ್ಲ ಡೆವಲಪ್ ಆಗಿದ್ದಾವೆ. ಸೊ ಇದು ಒರಿಜಿನಲಿ ಫ್ರಮ್ ಇದು ಚೈನಾ ಅಂತ ಹೇಳ್ತಾರೆ, ಬಟ್ ಥೈಲ್ಯಾಂಡಲ್ಲಿ ಇದು ತುಂಬ ಚೆನ್ನಾಗಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಇದು. ಸೊ ಇದು ವರ್ಷಕ್ಕೆ 2 ಕ್ರಾಪ್ ಬರುತ್ತೆ ಸರ್ ಇದು. ಇದು ಸೇಮ್ ಗಾವಾ ಥರನೇ ಪ್ರೂನಿಂಗ್ ಎಲ್ಲ ಇರುತ್ತೆ ಇದಕ್ಕೂ. ಮತ್ತು ಫ್ರೂಟ್ಗೆ ಬ್ಯಾಗಿಂಗ್ ಮಾಡಬೇಕು ನಾವು. ಸೊ ಕವರ್ ಮಾಡಬೇಕು, ಬ್ರೌನ್ ಕಲರ್ ಕವರ್ ಇರುತ್ತೆ, ಅದು ಪೆಸ್ಟಿಗೆ ಕಂಟ್ರೋಲ್ ಮಾಡೋಕ್ಕೆ ಬ್ಯಾಗಿಂಗ್ ಮಾಡಬೇಕು. ತುಂಬ ಚೆನ್ನಾಗಿದೆ ಸರ್ ವೆರೈಟಿ. ಇದು ನಿಮಗೆ ಎರಡನೇ ವರ್ಷಕ್ಕೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅರೌಂಡ್ ನಿಮ್ಗೆ ಇದೇನೆಂದರೆ ಇದ್ರದ್ದು ತುಂಬ ದೊಡ್ಡದಾಗಲ್ಲ ಗಿಡ, ಬೇರೆ ವೆರೈಟೀಸ್ ಆದಂಗೆ ತುಂಬ ಚಿಕ್ಕದಾಗೇ ಇರುತ್ತೆ ಮತ್ತು ಗಿಡ ತುಂಬ ಕಾಯಿ ಬಿಡುತ್ತೆ ಇದು.
ಹ್ಞೂ
ಸೊ ನಾವು ಫಸ್ಟ್ ವರ್ಷನೇ ಅರೌಂಡ್ ನಮಗೆ 10 kgs accept ಮಾಡ್ಬೋದು ಒಂದು ಗಿಡದಿಂದ.
ಅಂದರೆ ನೆಕ್ಸ್ಟ್ ವರ್ಷ ಈ ಟೈಮ್ಗೆ ನಿಮಗೆ ಇಳುವರಿ ಸ್ಟಾರ್ಟ್ ಆಗಿರುತ್ತೆ.
ನೆಕ್ಸ್ಟ್ ವರ್ಷ ಅಲ್ಲ, ಈ 2 ಇಯರ್ಸ್ ಆದಮೇಲೆ. ಇವಾಗ ಒಂದು 1.5 ಮಂತ್ ಆಗಿದೆ ನಾನು ಪ್ಲಾಂಟಿಂಗ್ ಮಾಡಿ.
2 years 2026. ಹ್ಞೂ.
ಸೊ 2 ಇಯರ್ಸ್ ಆದಮೇಲೆ ನಂಗೆ ಇಳುವರಿ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಕ್ರಾಪ್ಗೆ ಅರೌಂಡ್ ನಾವು 10 kgs accept ಮಾಡ್ಬೋದು ಒಂದು ಗಿಡಕ್ಕೆ. ಅಷ್ಟು ಚಿಕ್ಕದ ಗಿಡ ಆದ್ರೂ ನಂಬರ್ ಆಫ್ ಫ್ರೂಟ್ಸ್ ಜಾಸ್ತಿ ಬಿಡುತ್ತೆ ಇದು.
ಇದು ಕಾಯಿ ನಾರ್ಮಲ್ಲು ಯಾವ ಸೈಜ್ ಬರುತ್ತೆ ಸರ್?
ಸರ್, ಇದು ಬಂದು ಸ್ವಲ್ಪ ಉದ್ದ ಬರುತ್ತೆ ಮತ್ತು ದಪ್ಪನೂ ಬರುತ್ತೆ.
ಹ್ಞೂ
ಇದು ಅಲ್ಫಾನ್ಸೋ ಬರುತ್ತಲ್ಲ, ಅದಕ್ಕಿಂತ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ
ಟೇಸ್ಟಲ್ಲಂತೂ ಇದು ಇನ್ಕಂಪ್ಯಾರಬಲ್ ಬೇರೆ ಮ್ಯಾಂಗೋಗಿನ್ನ, ಆ ಥರ ಇರುತ್ತೆ ಇದು. ಇದೇನೆಂದರೆ main fruits, number of fruits ಜಾಸ್ತಿ ಪ್ಲ್ಯಾಂಟ್ಸ್ ಪರ್ ಪ್ಲ್ಯಾಂಟ್ಗೆ.
ಹ್ಞೂ
ಸೊ ನಮಗೆ ಸೆಪ್ಟೆಂಬರಲ್ಲೂ ಬರುತ್ತೆ ಕಾಯಿ ಇದು. ಆವಾಗ ಬ್ಯಾಗಿಂಗ್ ಮಾಡಬೇಕಾಗತ್ತೆ. ಇವಾಗ ಸಮ್ಮರಲ್ಲೂ ಬ್ಯಾಗಿಂಗ್ ಮಾಡಬೇಕು. ಬಟ್ ಆವಾಗ ಬಂದರೆ ಸರ್ ಒಂದು ಕಾಯಿ 100 ರೂಪಾಯಿಗೆ ಮಾರಿದ್ದಾರೆ ಒಬ್ಬ ರೈತರು, ನಮ್ಗೆ ಗೊತ್ತಿರೋರು ಒಬ್ರು ಹಾಕಿದ್ದಾರೆ ಉತ್ತರ ಕರ್ನಾಟಕ, ಇದು ಬಿಜಾಪುರ ಕಡೆ. ಅವರು ಒಂದು 200 ಪ್ಲ್ಯಾಂಟ್ಸ್ ಹಾಕಿದ್ದಾರೆ. ಅವರು ಒಂದು ಫ್ರೂಟ್ 200 ರುಪೀಸ್ ಮಾರಿದ್ದಾರೆ ಸೆಪ್ಟೆಂಬರಲ್ಲಿ.
ಒಂದು ಕಾಯಿ?
ಒಂದು ಕಾಯಿ 100 ರೂಪಾಯಿಗೆ.
ಹ್ಞೂ
ಬಟ್ KG 400 rupees ಲೆಕ್ಕ ಅದು. ಒಂದು 4 ಕಾಯಿ 3 ಕಾಯಿ ಹಾಕಬೇಕು ಒಂದು ಕೆಜಿಗೆ.
ಹ್ಞೂ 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 ಹ್ಞೂ
ಅಷ್ಟಕ್ಕೆ ಮಾಡಿದ್ದಾರೆ. ಬ್ಯಾಗಿಂಗ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ರು ಅವರು.
ಒಂದು ಗಿಡದಿಂದ ಆರಾಮಾಗಿ 3,000ರಿಂದ 4,000.
ಇದು ಇನ್ನೂ ಜಾಸ್ತಿ ಆಗುತ್ತೆ ಸರ್.
ಫ್ರೆಶ್.
ಇದು ಏನಂದರೆ ಮೇಯ್ನ್ ಮೇಂಟೆನೆನ್ಸ್ ಫ್ರೀ ಇದು.
ಹಾಂ.
ಇದು ಮೇಂಟೆನೆನ್ಸೇ ಇರೋಲ್ಲ ಇದಕ್ಕೆ. ವಾಟ್ರ್ ಒಂದು ಕೊಟ್ಕೊಂಡ್ರೆ ಸಾಕು, ಫರ್ಟಿಲೈಸರ್ಸು ವಾಟ್ರು.
ಹ್ಞೂ
ಮತ್ತು ಪ್ರೂನಿಂಗ್ ಒಂದು 4 ಮಂತ್ಸ್ಗೆ ಒಂದು ಸತಿ ಪ್ರೂನಿಂಗ್ ಇರುತ್ತೆ. ಇದರಲ್ಲೂ ಬ್ರಾಂಚಸ್, ನಂಬರ್ ಆಫ್ ಬ್ರಾಂಚಸ್ಸು ಜಾಸ್ತಿ ತೊಗೊಬೇಕು. ಕೆಳಗಡೆನೇ ಗಿಡ ಮಾಡ್ಕೊಬೇಕು. ಗಿಡ ತುಂಬ ಬರುತ್ತೆ. ಮತ್ತು ಗಿಡ ದೊಡ್ಡದಾದಂಗೆಲ್ಲ ಇದು ಇದಾಗುತ್ತೆ. ಬಟ್ ನಾವೊಂದು 10 kgs 8 kgs first ಬೆಳೆಗೆ, I mean first ಕ್ರಾಪ್ಗೆ accept ಮಾಡ್ಬೋದು. ಆಫ್ಟರ್ 6 months ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದು ಮತ್ತು ಇನ್ನು ಬೇರೆ ಥರ ಹಾಕ್ಬಿಟ್ಟು ಬಿಟ್ಬಿಡೋದಲ್ಲ ಇದಕ್ಕೆ.
ಹ್ಞೂ
ಇದಕ್ಕೆ ಡೇ ಬೈ ದಿನ ಬಿಟ್ಟು ದಿನ ವಾಟ್ರಿಂಗ್ ಮಾಡಲೇಬೇಕು ಇದಕ್ಕೆ. ಸ್ಪ್ರೇಸ್ ತಿಂಗ್ಳಿಗೊಂದು ಸತಿ ಸ್ಪ್ರೇ ಇರುತ್ತೆ, ಸ್ಪ್ರೇ ಮಾಡ್ಕೊಬೇಕು. ತುಂಬ ಚೆನ್ನಾಗಿದೆ ವೆರೈಟಿ. ಇದೇನೆಂದರೆ ಲೈಕ್ ಇದು ಸೇಮ್ ಪೋಮೋಗ್ರಾನೈಟ್ ಥರನೇ ಅಷ್ಟೇ ಅರ್ನಿಂಗ್ಸ್ ಕೊಡುತ್ತೆ ಈ ಮ್ಯಾಂಗೋನು.
ನೀವೀಗ ಎಷ್ಟು ಗಿಡಗಳು ಹಾಕ್ಕೊಂಡಿದ್ದೀರಾ ಸರ್?
ಸರ್, ಇದು ಒಂದು 580 ಪ್ಲ್ಯಾಂಟ್ಸ್ ಇದ್ದಾವೆ.
ಎಷ್ಟು ಎಕರೆಗೆ?
ಒಂದು ಎಕರೆಯಲ್ಲಿ ಪ್ಲ್ಯಾಂಟಿಂಗ್ ಮಾಡಿರೋದು ಇದು.
ಹ್ಞೂ ಹ್ಞೂ
ಸೊ ಇನ್ನೊಂದು ಎಕರೆ ರೆಡಿ ಮಾಡ್ತಾಯಿದ್ದೀನಿ ಪ್ಲ್ಯಾಂಟಿಂಗ್ ಮಾಡೋಕ್ಕೆ. ಸೊ ನೆಕ್ಸ್ಟು ಪ್ಲ್ಯಾಂಟಿಂಗ್ ಮಾಡಬೇಕು ಸರ್.
ಒಂದು ಸಸಿ ಎಷ್ಟಾಗ್ಬೋದು ಸರ್ ಇದು?
ಸರ್, ಇದು ಒಂದು ಸಸಿ ಬಂದು ಅರೌಂಡ್ 200 to 300 rupees ಇದೆ.
ಹ್ಞೂ
ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಏನಂದರೆ ಹೈಟ್ ಮೇಲೆ, ಸಸಿ ಹೈಟ್ ಮೇಲೆ.
ಹ್ಞೂ
ಸಸಿ ಹೈಟ್ ಕಡಿಮೆ ಇದ್ದರೆ ಪ್ರೈಸ್ ಕಡಿಮೆ. ಬಟ್ ಏನಂದರೆ ವೆರೈಟಿ ನೋಡಿ, ಇದು ಈ ಮ್ಯಾಂಗೋನಲ್ಲಿ ವೆರೈಟೀಸ್ ಗೊತ್ತಾಗಲ್ಲ ನಮಗೆ.
ಹ್ಞೂ
ಎಲ್ಲ ಲೀವ್ಸು ಒಂದೇ ಥರ ಇರುತ್ತೆ ಮ್ಯಾಂಗೋ ಪ್ಲ್ಯಾಂಟ್ದು. ಸೊ that ನಮಗೆ ವೆರೈಟೀಸ್ ಗೊತ್ತಾಗಲ್ಲ, ಯಾವುದು ಇದು ಒರ್ಜಿನಲಾ ಏನು ಅಂತ. ಇದು ಒಬ್ಬ ಫಾರ್ಮರ್ ನಾರ್ತಲ್ಲಿ ಕಲ್ಟಿವೇಟ್ ಮಾಡ್ತಾಯಿದ್ದಾರೆ, ಅವ್ರ ಹತ್ರ ನಾನು ತೊಗೊಂಡಿದ್ದು.
ಹ್ಞೂ
ಥೈಲ್ಯಾಂಡಲ್ಲಿ ಹೋದಾಗ ಅವರು ಮದರ್ ಪ್ಲ್ಯಾಂಟ್ಸ್ ತೊಗೊಂಬಂದು ಹಾಕ್ಕೊಂಡಿದ್ರು. ಅಲ್ಲಿಂದ ಅವ್ರು ಕಲ್ಟಿವೇಟ್ ಮಾಡೋದು ನೋಡಿ, ಹಣ್ಣು ನೋಡಿ, ನಾನು ಅವ್ರ ತೋಟದಿಂದ ಇದು ತಂದು ಪ್ಲ್ಯಾಂಟಿಂಗ್ ಮಾಡಿರೋದು. ಸೊ that ಇದು ನನಗೆ ಅರೌಂಡ್ 285 ರುಪೀಸ್ ಬಿತ್ತು ಇಲ್ಲಿಗೆ. ಇದು ವೆರೈಟಿ ಗೊತ್ತಾಗಲ್ಲ ಸರ್. ಈ ವೆರೈಟಿ ನಿಮಗೆ ಯಾರಂದರೆ ಒಂದು 100 ರೂಪಾಯಿಗೆಲ್ಲ ಕೊಟ್ಬಿಟ್ಟು ಇದು ಅದೇ ವೆರೈಟಿ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ.
ಓಕೆ. ಹ್ಞೂ
ಆಮೇಲೆ 2 ವರ್ಷ ಆದಮೇಲೆ ಕ್ರಾಪ್ ಬಂದಮೇಲೆ ಗೊತ್ತಾಗುತ್ತೆ <laughs> ವೆರೈಟಿ ಯಾವುದು ಅಂತ. ಸೊ ಇಲ್ಲಿ ಲೀವ್ಸಲ್ಲೆಲ್ಲ ಕಂಡುಹಿಡಿಯೋಕ್ಕಾಗಲ್ಲ ಇದು ವೆರೈಟಿ ಯಾವುದು ಅಂತ.
ಹ್ಞೂ
ಸೊ that ಏನಂದರೆ ಈ ಫಾರ್ಮ್ ಮಾಡಿರಬೇಕು, ಇಲ್ಲಾಂದರೆ ಅವರು ಲೈಕ್ ಪ್ರೊಡಕ್ಷನ್ ತೆಗಿತಾ ಇರಬೇಕು.
ಹ್ಞೂ
ಅದರಿಂದ ನೋಡಿ ನಾವು ಮದರ್ ಪ್ಲ್ಯಾಂಟ್ಸ್ ತೊಗೊಂಡ್ರೆ ಸೊ ಇದು ಇದಾಗುತ್ತೆ. ಮತ್ತು ಮ್ಯಾಂಗೋ ನರ್ಸರಿಯಲ್ಲೆಲ್ಲ ಇಟ್ಟಿರ್ತಾರೆ, ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ, ಅದು ಇದು ಇದೆಲ್ಲ.
ಹ್ಞೂ
ಸೊ ನಿಮಗೆ ಒಂದು 100 ಗಿಡದಲ್ಲಿ 50 ಗಿಡ ಅದು ಕೊಟ್ಬಿಟ್ಟು ಇನ್ನು 50 ಗಿಡ ಇದು ಕೊಟ್ಟರೆ <laughs> ಗೊತ್ತಾಗಲ್ಲ ನಿಮಗೆ.
ಗೊತ್ತಾಗಲ್ಲ.
ಸೊ ಲೀವ್ಸ್ ಎಲ್ಲ ನಾವು ಕಂಪೇರ್ ಮಾಡೋಕ್ಕಾಗಲ್ಲ ಅದು ಸರ್.
ಪಕ್ಕ 2 ಇಯರ್ಸ್ಗೆ ಬರುತ್ತೆ ಸರ್ ಇದು? 2 ಇಯರ್ಸ್ಗೆ ಪಕ್ಕ ಕ್ರಾಪ್.
2 ಇಯರ್ಸ್ಗೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ ನಿಮಗೆ. 1.5 ಇಯರ್ಗೆ ಸ್ಟಾರ್ಟ್ ಆಗುತ್ತೆ ಕ್ರಾಪು ನಿಮಗೆ. 1 ಇಯರ್ ಗಿಡಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಬಟ್ ಬಿಡಬಾರ್ದು, 2 ಇಯರ್ಸ್ ಕ್ಲೀನಾಗಿ ಪ್ರೂನಿಂಗ್ ಮಾಡಿ ನಂಬರ್ ಆಫ್ ಬ್ರಾಂಚಸ್ ಜಾಸ್ತಿ ಮಾಡಿಕೊಂಡ್ರೆ ನಾವು 2 ಇಯರ್ಸಿಂದ ಕಮರ್ಷಿಯಲಿ ಈಲ್ಡ್ ತೆಗಿಬೋದು ನಾವು.
ಯಾವ್ಯಾವ ಮಂತಲ್ಲಿ ಈಲ್ಡ್ ಬರುತ್ತೆ?
ಸರ್ ನಮಗೆ ಸೆಪ್ಟೆಂಬರಲ್ಲಿ ಬರುತ್ತೆ ಇದು ಒಂಥರ. ಇದು ಪ್ರೂನಿಂಗ್ ಮಾಡಬೇಕು, ಪ್ರೂನಿಂಗ್ ಮಾಡಿದ್ಮೇಲೆ ಫ್ಲವರಿಂಗ್ ಬರುತ್ತೆ. ಸೊ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಇರುತ್ತೆ ಹಣ್ಣು. ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಮ್ಯಾಂಗೋನೇ ಸಿಗಲ್ಲ, <laughs> ಅನ್ಸೀಸನಲ್ ಇದು.
ಹೌದು, ಅನ್ ಸೀಸನಲ್ಲಿ ಒಳ್ಳೆ.
ಮೇಯ್ನ್ ಏನಂದರೆ ಮೇಜರ್ ಇದು ಮಾರ್ಕೆಟಿಂಗ್ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನೀವು ಸೆಪ್ಟೆಂಬರಲ್ಲಿ ಅಕ್ಟೋಬರಲ್ಲಿ ಮಾರ್ಕೆಟಲ್ಲಿ ಮ್ಯಾಂಗೋ ಸಿಗ್ತಾಯಿದೆ ಅಂದರೆ ಜನ 500 ಅಲ್ಲ 600 ರುಪೀಸ್ ಕೊಟ್ಟು ತೊಗೊಳಕ್ಕೂ ರೆಡಿ ಇರ್ತಾರೆ. ಸೊ ಆ ಥರ ಅಂದರೆ ಮೇಯ್ನ್ ಮಾರ್ಕೆಟಿಂಗ್ ಚೆನ್ನಾಗಿದೆ ನಮ್ಮ ತುಂಬ ಲೋಕಲ್ ಮಾರ್ಕೆಟೇ ತುಂಬ ಚೆನ್ನಾಗಿದೆ ಇದಕ್ಕೆ. ಇದು ನಾರ್ತಿಂದ ಬಂದಿರೋದು ಗಿಡ.
ಹ್ಞೂ
ಇದು ಆ ಥೈಲ್ಯಾಂಡಲ್ಲಿ ಅವರು ಮದರ್ ಪ್ಲ್ಯಾಂಟ್ಸ್ ತಂದು ಹಾಕ್ಕೊಂಡಿದ್ರಲ್ಲ, ನಾನು ಹೋಗಿ ಅವ್ರ ಹತ್ರನೇ ತೊಗೊಂಬಂದಿದ್ದೀನಿ.
ಹ್ಞೂ
ಸೊ ನಾರ್ತಲ್ಲಿ ಪ್ಲ್ಯಾಂಟಿಂಗ್ ಮಾಡಿದರು, ಆ ಫ್ಲ್ಯಾಟಿಂದನೇ ತೊಗೊಂಬಂದಿದ್ದೀನಿ. ಇದು ಗಿಡ ಏನು ನೋಡ್ತಾ ಇದ್ದೀರಾ, ಇದು ಬಂದು ಬೇರೆ ವೆರೈಟಿ ನಿಮಗೆ.
ಹ್ಞೂ
ಇದು ಬಂದು ಕಟ್ಟಿಮನಿ ಒರಿಜಿನಲ್ ವೆರೈಟಿ. ಇದು ಬನ್ನಿ, ಇಲ್ಲ ಅಲ್ಲಿ ಇಲ್ಲಿ ಗ್ರಾಫ್ಟಿಂಗ್ ಆಗಿರೋದು ನೋಡಿ. ಸೊ ಇದು ಗ್ರಾಫ್ಟಿಂಗ್ ಆಗಿ ಅರೌಂಡ್ 6 ಮಂತ್ಸ್ ಆಗಿದೆ, 6 to 7 months ಆಗಿದೆ.
ಹ್ಞೂ
ಸೊ ಈ ಥರ ಇರುತ್ತೆ ಪ್ಲ್ಯಾಂಟು. ಇದು ಟೂ ಸ್ಟೆಪ್ ಪ್ಲ್ಯಾಂಟ್ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಪ್ರೂನಿಂಗ್ ಮಾಡ್ತೀರಿ. ಇನ್ನೊಂದು ಸ್ವಲ್ಪ ಹೈಟಿಗೆ ಇಲ್ಲಿಗೆ ಪ್ರೂನಿಂಗ್ ಮಾಡಿಬಿಟ್ರೆ ನಂಬರ್ ಆಫ್ ಬ್ರಾಂಚಸ್ಸು ಜಾಸ್ತಿ ಆಗುತ್ತೆ.
ಹ್ಞೂ
ಪ್ರೂನಿಂಗ್ ಮಾಡಿರೋದು ನೋಡಿಸ್ತೀನಿ.
ಇನ್ನೊಂದು 2-3 ಮಂತ್ಸಲ್ಲಿ ಪ್ರೂನಿಂಗ್ ಮಾಡಿಬಿಡ್ಬೇಕು ನೀವು.
ನೋಡಿ ಇಲ್ಲಿ ಇವಾಗ ಇದು ಪ್ರೂನ್ ಆಗಿದೆ ಸರ್. ಇದು 2 ಸ್ಟೆಪ್ ಪ್ಲ್ಯಾಂಟ್ ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ 2 ಸ್ಟೆಪ್ ಇದೆ ಇದು. ಸೊ ಇದು ಗ್ರಾಫ್ಟಿಂಗ್ ಆಗಿ ತುಂಬ ದಿನ ಆಗಿದೆ, ಅರೌಂಡ್ 6-7 ಮಂತ್ಸ್ ಆಗಿದೆ. ಇದು ತುಂಬ ಚೆನ್ನಾಗಿದೆ ಸರ್ ಇದು. ಸೊ ಈ ಗಿಡ ನಾವು ಪ್ಲ್ಯಾಂಟಿಂಗ್ ಮಾಡಿದ್ರೆ ಅರೌಂಡ್ 2 ಇಯರ್ಸ್ಗೆ ನಮಗೆ ಕ್ರಾಪ್ ಬಂದ್ಬಿಡುತ್ತೆ. ಸೊ 2 ಇಯರ್ಸ್ ಕ್ರಾಪ್ ಬಂದರೆ ನಿಮಗೆ ವರ್ಷಕ್ಕೆ 2 ಬೆಳೆ ಸರ್ ಇದು.
ಹ್ಞೂ
ಒಂದು 10 to 15 kgs ನೀವು ಹಾರ್ವೆಸ್ಟ್ ಮಾಡ್ಬೋದು ಫಸ್ಟ್ ಇಯರಲ್ಲಿ. ಸೊ that ನಿಮಗೆ 15 kg ಅಂದ್ರೂ ನಿಮಗೆ KG 100 ರೂಪಾಯಿ 200 ರೂಪಾಯಿ ಸಿಕ್ಕಿದ್ರೂ ನಿಮಗೆ 100 ರೂಪಾಯಿ ಸಿಕ್ಕಿದ್ರೂ 1,500 2,000 ಆಯಿತು.
ಸೊ ವರ್ಷಕ್ಕೆ 2 ಕ್ರಾಪ್ ಅಲ್ಲ, ಸೊ 14,000 ಪರ್ ಪ್ಲ್ಯಾಂಟ್ ಲೆಕ್ಕ ಮಾಡಿಕೊಂಡ್ರೆ ನಿಮ್ಗೆ ಇದರಲ್ಲಿ ಏನೂ ಇದಿಲ್ಲ, ಏನು ಪೆಸ್ಟಿಸೈಡ್ಸು, ಇನ್ಸೆಕ್ಟಿಸೈಡ್ಸ್ದು ಆ ಥರ ಜಾಸ್ತಿ ಏನು ಫಂಗಸ್ ಡಿಸೀಸು ಆ ಥರ ಏನಿಲ್ಲ. ಸಿಂಪಲ್ ಪೆಸ್ಟಿಸೈಡ್ಸ್ ಹಾಕ್ಕೊಂಡು ಫಂಗಿಸೈಡ್ ಮಾಡಿಕೊಂಡ್ರೆ ಸಾಕು, ನ್ಯೂಟ್ರಿಯೆಂಟ್ಸ್ ಕೊಟ್ಕೊಂಡ್ರೆ ಸಾಕು ಪ್ಲ್ಯಾಂಟ್ಗೆ. ಮತ್ತು ಏನಂದರೆ ಮೇಜರಾಗಿ ಇದು ಒಂಥರ ಕಮರ್ಷಿಯಲ್ಗೆ ಮಾಡಿರೋ ಕ್ರಾಪ್ ಇದು, ಈ ವೆರೈಟಿ.
ಹ್ಞೂ ಹ್ಞೂ
ಸೊ that ನಮಗೆ ಆಫ್ ಸೀಸನಲ್ಲಿ ಬರುತ್ತಲ್ಲ, ಸೊ ಅದು ಮಾರ್ಕೆಟಿಂಗ್ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಆವಾಗ ಒಳ್ಳೆ ಲಾಭ ಸಿಗುತ್ತೆ ನಮಗೆ.
ಹೊರದೇಶದಲ್ಲೆಲ್ಲ ಇದು ಕಮರ್ಷಿಯಲ್ ಆಗಿ.
ಹಾಂ, ಇದು ಥೈಲ್ಯಾಂಡಲ್ಲಿ ಸರ್ ನೀವು 365 ಡೇಸ್ ಹೋದ್ರೂ ನಿಮ್ಗೆ ಮ್ಯಾಂಗೋ ಸಿಗುತ್ತೆ ಅಲ್ಲಿ. ಯಾಕಂದರೆ ಲೈಕ್ ಈ ಥರ ವೆರೈಟೀಸ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅವರು. ನೀವು ಹೇಳ್ತಾ ಇದ್ರಿ ಯಾಕೆ ಸರ್ ಎಲ್ಲ ಬೇರೆ ಬೇರೆ ದೇಶದ್ದೇ ಹೇಳ್ತೀರಾ, ನಮ್ಮ ದೇಶದ ಯಾವ ಥರ ಅಂದರೆ ಈ ನಮ್ಮ ದೇಶದ ತಳಿ ಒರಿಜಿನಲ್ ವೆರೈಟೀಸು ತುಂಬ ಚೆನ್ನಾಗಿದೆ ಅದಂತಲ್ಲ.
ಹ್ಞೂ
ಇವಾಗ ಒಬ್ಬರು ಫಾರ್ಮರು ಇಂಪ್ರೂವ್ ಆಗಬೇಕಂದ್ರೆ ಅವ್ರಿಗೆ ಕಮರ್ಷಿಯಲಿನೂ ದುಡ್ಡು ಬರಬೇಕು.
ಹ್ಞೂ
ಅವತ್ತಿಂದ ಏನು ಮಾಡ್ಕೊಂಬರ್ತಾರೋ ಅದು ಮಾಡ್ಕೊಂಬಂದರೆ ಹಾಗೆ ಇರ್ತಾರೆ. So that new methods new techniques adapt ಮಾಡಿಕೊಂಡ್ರೆ ಅವ್ರಿಗೆ ಇಂಪ್ರೂವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವಾಗ ಸರ್ ಒಬ್ಬ ನಾಲೆಜು ನಮ್ಮ ದೇಶದಲ್ಲಿದ್ರೇನೋ ಬೇರೆ ದೇಶದಲ್ಲಿ ಇದ್ರೇನೋ ನಾಲೆಜೇ ತಾನೆ.
ಹ್ಞೂ
ಎಲ್ಲಿಂದ ನಾವು ಅಡಾಪ್ಟ್ ಮಾಡ್ಕೊಬೇಕು. ಒಬ್ಬ ವ್ಯಕ್ತಿ ಚೇಂಜ್ ಆಗಬೇಕು, ಒಬ್ಬ ವ್ಯಕ್ತಿ ಇಂಪ್ರೂವ್ ಆಗಬೇಕಂದ್ರೆ ನಾವು ಬೇರೆ ಬೇರೆ ಮೆಥಡ್ ಅಡಾಪ್ಟ್ ಮಾಡಬೇಕು, ಆವಾಗೇ ಇಂಪ್ರೂವ್ ಆಗೋದು.
ಹೊಸತನ ಎಲ್ಲಿದೆಯೋ ಅಲ್ಲಿ.
ಅಲ್ಲಿ ನಾವು ಅದಿದು ದೇಶ ಬರೋಲ್ಲ ಸರ್ ಇದರಲ್ಲಿ ಬರೋದು ಅಡಾಪ್ಟ್ ಮಾಡ್ಕೊಂಡಿದ್ಯಾ ಹೋಗ್ತಿದ್ಯಾ ಅಷ್ಟೆ.
ಹೌದು.
ಸೊ that ಏನು ಗೊತ್ತಾ, ನಾವು ಬೇರೆ ಬೇರೆ ಕಂಟ್ರಿ ವೆರೈಟಿ ಅಂತಿರಲ್ಲ, ಅಲ್ಲಿ ತುಂಬ ಡೆವಲಪ್ ಮಾಡಿದ್ದಾರೆ ಅವರು. ಚಿಕ್ಕ ಚಿಕ್ಕ ಫಾರ್ಮ್ ಇಟ್ಕೊಂಡು ಅದರಲ್ಲಿ ಏನು ಮಲ್ಟಿಪ್ಲಿಕೇಶನ್ ಮಾಡಿ ಹೈಬ್ರಿಡೈಸೇಷನ್ ಮಾಡಿ ಅವೆಲ್ಲ ಮಾಡಿ ತುಂಬ ಹೊಸ ಹೊಸ ವೆರೈಟೀಸ್ ತಂದಿದ್ದಾರೆ. ಸೊ that ನಾವು ಅದನ್ನು ಅಡಾಪ್ಟ್ ಮಾಡಿಕೊಂಡ್ರೆ ನಮಗೆ ಕಮರ್ಷಿಯಲಿ ಒಳ್ಳೆ ಲಾಭ ಸಿಗುತ್ತೆ, ಪ್ಲಸ್ ಏನು ಹೊಸ ಒಂದು ಇದು ದಾರಿ ನೋಡಿಸ್ದಂಗೂ ಆಗುತ್ತೆ ಸರ್. ಇವಾಗ ನಾವು ಯೂತ್ಸ್ ಮಾಡ್ದಿರಾ ಯಾರು ಮಾಡ್ತಾರೆ ಸರ್? ನಮ್ಮ ಗೌರ್ಮೆಂಟ್ ಮಾಡಿದರೆ ಈ ಥರ ಫಾರ್ಮರ್ಸ್ಗೆ ಈ ಥರ ಹೊಸ ತಳಿಗಳೆಲ್ಲ ಇಂಟ್ರಡ್ಯೂಸ್ ಮಾಡಿದರೆ ನಾವು ಹೇಳೋ ಅವಶ್ಯಕತೆ ಇರಲಿಲ್ಲ. ಸೊ that
ಬಹುಶಃ ಇಷ್ಟೊತ್ತಿಗೆ 365 days mango ಸಿಗುವಂಥ ಇಂಡಿಯಾದಲ್ಲಿ ಬರ್ತಿತ್ತು.
ಮ್ಯಾಂಗೋ ಇಲ್ಲಿ ನಮ್ಮ ಬೆಂಗಳೂರಲ್ಲಿ ತೋತಾಪುರಿ ಸಿಗುತ್ತೆ.
ಹ್ಞೂ
ನಿಮ್ಗೆ ಹಣ್ಣಾಗಿರೋ ಮ್ಯಾಂಗೋ 365 ಡೇಸು ಸಿಗುತ್ತಾ? ಥೈಲ್ಯಾಂಡಲ್ಲಿ ಯಾವತ್ತಾದರೂ ಹೋಗಿ ಸರ್, ಅವ್ರು 365 ಡೇಸ್ ಮ್ಯಾಂಗೋನು ಮ್ಯಾಂಗೋ ಸಿಗುತ್ತೆ ಅಲ್ಲಿ, ಹಣ್ಣಾಗಿರೋ ಮ್ಯಾಂಗೋ.
ಹ್ಞೂ
ಸೊ ಅವರಲ್ಲಿ ತುಂಬ ವೆರೈಟೀಸ್ ಇದೆ ಸರ್. ಸೊ ನಾನು ಹೇಳ್ತಾರೋ ಥೈಲ್ಯಾಂಡ್ ಅಂತಲ್ಲ, ಬೇರೆ ಎಲ್ಲ ದೇಶದಲ್ಲೂ ಅಷ್ಟೇ ತುಂಬ ಅಗ್ರಿಕಲ್ಚರ್ ತುಂಬ ಫಾರ್ವರ್ಡ್. ಇವಾಗ ಇಸ್ರೇಲ್ ಟೆಕ್ನಾಲಜಿ ಅಂತಾರೆ, ಇಸ್ರೇಲ್ ಟೆಕ್ನಾಲಜಿ ಯಾಕೆ ಫಾಲೋ ಆಗ್ತಾರೆ? ಅವ್ರದ್ದು ಇರಿಗೇಷನ್ ಸಿಸ್ಟಮ್ ಚೆನ್ನಾಗಿದೆ, ಅವರು ಏನು ಈ ಡೆಸರ್ಟ್ ಲ್ಯಾಂಡಲ್ಲಿ ಇನ್ನು ಬೆಳೆ ಬೆಳೀತಾರೆ. ಸೊ that ಅದನ್ನೆಲ್ಲ ಅಡಾಪ್ಷನ್ ಮಾಡಿಕೊಂಡ್ರೆ ನಮಗೆ ಇಲ್ಲಿ ಕ್ಲೈಮೇಟ್ ಚೇಂಜಸ್ ನಾವು ಇದು ಮಾಡ್ಬೋದು ಅಂತ. ಅರೌಂಡ್ ಮೊದಲೆಲ್ಲ ಏನು ಮಾಡ್ತಾಯಿದ್ರು, ಡ್ರಿಪ್ ಇರಲಿಲ್ಲ, ಇದರಲ್ಲಿ ಕಟ್ತಾಯಿದ್ರು. ಇವಾಗ ಡ್ರಿಪ್ಪಲ್ಲಿ ನಮ್ಮ ಯಾವ ಥರ ಅಂದರೆ ಒಂದು ಗಿಡಕ್ಕೆ ನಾವು ಇಷ್ಟೇ ಲೀಟ್ರ್ ಬಿಡ್ಬೋದು ಅಂತ ನಾವು ಎಕ್ಸಾಕ್ಟಾಗಿ ಡಿಸೈಡ್ ಮಾಡ್ಬೋದು.
ಹ್ಞೂ
ಸೊ that fruit ಕ್ವಾಲಿಟಿನೂ ಬರುತ್ತೆ, ಅದಕ್ಕೆ ಡಿಸೀಸು ಬರೋಲ್ಲ. ನೀರು ಜಾಸ್ತಿ ಬಿಟ್ಟರೆ ಗಿಡ ಒಣಗೋಗುತ್ತೆ, ನೀರು ಕಡಿಮೆ ಬಿಟ್ಟರೆ ಗಿಡ ಒಣಗೋಗುತ್ತೆ ಆ ಥರ. ಸೊ that ಹೊಸ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಬೇಕು ಸರ್ ನಾವು. ನಾನು ಹೇಳ್ತಾ ಇರೋದು ವೆರೈಟೀಸಲ್ಲಿ. ಸೊ ಯಾವ್ಯಾವ ಹೊಸ ವೆರೈಟೀಸ್ ಇದೆಯೋ ಅದನ್ನೆಲ್ಲ ಅಡಾಪ್ಟ್ ಮಾಡಿಕೊಂಡ್ರೆ ಕಮರ್ಷಿಯಲಿ ನಾವು ಒಳ್ಳೆ ದುಡ್ಡು ಮಾಡ್ಕೊಬೋದು.
ಈ ಪ್ರೆಸೆಂಟ್ಲು ಮಾವಲ್ಲಿ ಯಾವ್ಯಾವ ವೆರೈಟಿ ಈಗ ಕಮರ್ಷಿಯಲ್ಲಾಗಿ ಹೊರತಳಿ?
ಸರ್, ಕಮರ್ಷಿಯಲಿ ಅಂದರೆ ಎಲ್ಲ ಮಾವು ಇದೆ ಇವಾಗ. ನೀವು ಅಲ್ಪಾನ್ಸೋ ಅದೆಲ್ಲ ಇದೆ, ಅದೆಲ್ಲ ನಮಗೆ ಟ್ರೆಡಿಷ್ನಲ್ಲು.
ಹ್ಞೂ
ಸೊ ನಮ್ಮ ಈ ಹೊಸ ವೆರೈಟೀಸ್ ಏನಿದಾವೋ, ಈ ಕಟ್ಟಿಮನಿ ಮ್ಯಾಂಗೋ ಇದೆಲ್ಲ ಹೊಸದು. ಇದು ಸಾಕಷ್ಟು ಜನ ಹೆಸರೇ ಕೇಳಿರಲ್ಲ. ಸೊ ಇದು ಕೇಳಿರ್ತಾರೆ, ಬಟ್ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿರಲ್ಲ.
ಹ್ಞೂ ಹ್ಞೂ
ಇದೆಲ್ಲ ತುಂಬ ಹೊಸ varieties, rare varieties, I mean ಬೇರೆ ಕಂಟ್ರಿಯಿಂದ ಇಂಟ್ರಡ್ಯೂಸ್ ಆಗಿರೋದು. ಇದನ್ನು ನಾವು ಅಡಾಪ್ಟ್ ಮಾಡಿಕೊಂಡ್ರೆ ಸೊ ಹಣ್ಣು ಈಲ್ಡು ಜಾಸ್ತಿ ತೆಗಿಬೋದು, ಮತ್ತು ಇನ್ನೊಂದೇನೆಂದರೆ ಕಮರ್ಷಿಯಲಿ ಪ್ರಾಫಿಟೇಬಲ್ ಆಗಿರ್ತೀರಿ.
ಕಮರ್ಷಿಯಲ್ಲಾಗಿ ಎಷ್ಟು ಜನ ಮಾಡ್ತಿದ್ದಾರೆ ಸರ್ ಇದನ್ನು?
ಸರ್, ಇದು ತುಂಬ ಜನ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ ಕಮರ್ಷಿಯಲಿ. ತುಂಬ ರೈತರು ಹಾಕಿದ್ದಾರೆ. ಸೊ ಬಿಜಾಪುರದೆಲ್ಲ ಆವಾಗಲೇ ಕ್ರಾಪ್ ಬರ್ತಾಯಿದೆ ಇದರದ್ದು. ಸೊ ಇವಾಗ ನಾವು 365 ಡೇಸು ಇವ್ರಿಗೆ ಸೂಪರ್ ಮಾರ್ಕೆಟ್ಸ್ಗೆ, ಮಾರ್ಕೆಟ್ಗೆ ಹಣ್ಣು ಕೊಡ್ತೀನಿ ಅಂದರೆ ಜನ ತಗೋತಾರೆ ಸರ್. ಚೆನ್ನಾಗಿದ್ದರೆ ಎಲ್ಲ ಎಕ್ಸೆಪ್ಟ್ ಮಾಡ್ತಾರೆ ಜನ.
ಹ್ಞೂ
ನಾವು ಇಲ್ಲಿ ಬೆಳೆದು ಬೇರೆ ದೇಶಕ್ಕೆ ಕಳ್ಸಂಗಿರಬೇಕು. ನಮ್ಮದು ಸಾಯಿಲು ಅಷ್ಟೇ ಸರ್, ನಮ್ಮದು ಟೆಂಪ್ರೇಚರು, ವೆದರು ಎಲ್ಲ ತುಂಬ ಸಪೋರ್ಟಿವ್ ಆಗಿದೆ. ನಾವು ಅಡಾಪ್ಟ್ ಮಾಡ್ಕೊತಲ್ಲ, ನಾವು ಅಡಾಪ್ಟ್ ಮಾಡಿಕೊಂಡ್ರೆ ನಾವು ಇಲ್ಲಿಂದ ಬೆಳೆದು ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಿದ್ರೆ ನಮ್ಮದು GDP increase ಆಗುತ್ತೆ. ಸೊ ನಾವು ಮಾಡಬೇಕು, ಮಾಡಿದ್ರೇ ದುಡ್ಡು.
ಹೌದು. ನಿಮ್ಮದು ಪೊಮೊಗ್ರಾನೇಟ್ ಸಹ ಇತ್ತು ಅಲ್ವಾ ಸರ್?
ಹೌದೌದು ಸರ್, ನಮ್ಮದು ಪೊಮೊಗ್ರಾನೆಟ್ 9 ಇಯರ್ಸಿಂದ ಇತ್ತು. ಸೊ ಪೊಮೊಗ್ರಾನೆಟ್ ಎಲ್ಲ ಇದು ಬ್ಲೈಟ್ ಬಂದು ಅರೌಂಡ್ 2-3 ಇಯರ್ಸಿಂದ ಕಡಿಮೆ ಆಗಿದೆ ಇವಾಗ.
ಹ್ಞೂ
ಸೊ that ಇವಾಗ ಎಲ್ಲ ಹೊಸ ಕ್ರಾಪ್ಗೆ ಇದಾಗ್ತಾಯಿದೆ ಸರ್. ನಾನು 5 ಇಯರ್ಸ್ ಬ್ಯಾಕೆ ಆವಾಗಲೇ ನಾನು ಬೇರೆ ಕಂಟ್ರಿಗೆ ಕಳಿಸಿದ್ದೆ ಪೊಮೊಗ್ರಾನೆಟು.
ಹ್ಞೂ
ಸೊ ಒಳ್ಳೆ ಪ್ರೈಸ್ ಸಿಕ್ಕಿತ್ತು ಸರ್. ಬೇರೆ ದೇಶಕ್ಕೆ ನಾವು ಕಳಿಸೋದು ಅದಿದೆಯಲ್ಲ, ಅದು ನಮ್ಮ ಹಣ್ಣು ನಾವು ಇಲ್ಲಿ ಬೆಳಿತೀರಿ, ಎಲ್ಲೋ ಬೇರೆ ಕಡೆಯವ್ರು ತಿಂತಾರೆ. ಸೊ that ಅದು ಒಂದು ಹ್ಯಾಪಿನೆಸ್ಸೇ ಬೇರೆ. ಅದು ಬೇರೆ ದೇಶಕ್ಕೆ, ಅರಬ್ ಕಂಟ್ರೀಸ್ಗೆ ಕಳಿಸಿದೆ. ಅದು ಒಳ್ಳೆ ಇದಾಗಿತ್ತು, ಏನು ಒಳ್ಳೆ ಪ್ರೈಸ್ ಸಿಕ್ಕಿತ್ತು ನನಗೆ. ಆವಾಗೇನೆ 150 180 ರುಪೀಸ್ ಸಿಕ್ಕಿತ್ತು. ಆವಾಗ ಫಾರ್ಮಲ್ಲಿ ಅರೌಂಡ್ 80-90 ರುಪೀಸ್ ನಡೀತಾ ಇತ್ತು. 100 ರುಪೀಸ್ ಎಕ್ಸ್ಟ್ರಾ ಸಿಕ್ಕಿತ್ತು ಪ್ರೈಸು.
ಯಾವ ಥರ ಇದನ್ನು ನೆಟ್ಟಿದ್ದೀರಾ ಸರ್?
ಸರ್, ಇದಕ್ಕೆ ನಾನು ವರ್ಮಿ ಕಾಂಪೋಸ್ಟ್ ಹಾಕಿ ಮತ್ತು ನೀಮ್ ಕೇಕು, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಹಾಕಿದೆ.
ಹ್ಞೂ
ಆಮೇಲೆ NPK YaraMila complex ಅಂತ ಬರುತ್ತೆ, ಅದು ಹಾಕ್ಬಿಟ್ಟು ಪ್ಲ್ಯಾಂಟಿಂಗ್ ಮಾಡಿರೋದು. ಸೊ ಇವಾಗ ಒಂದು 3 ಮಂತ್ಸ್ ಆದಮೇಲೆ ಮೆನ್ಯೂರ್ ಕೊಟ್ಬಿಟ್ಟು ಬೆಡ್ ಮಾಡಿಸ್ಬೇಕು. ಸೊ ಬೆಡ್ ಮಾಡಿಸಿದ್ರೆ ಸೊ ಮಳೆ ಜಾಸ್ತಿ ಆದ್ರೂ ನೀರು ನಿಲ್ಲಲ್ಲ, I mean ಗಿಡಕ್ಕೇನು ತೊಂದರೆ ಆಗಲ್ಲ. ಬೆಡ್ ಮಾಡಿಸಿದ್ರೆ ಸಾಕು ಸರ್. ಸೊ ಇದು ಹೈ ಡೆನ್ಸಿಟಿ ಪ್ಲಾಂಟೇಷನ್ ಅಂತ ಹೇಳ್ಬಿಟ್ಟು 10 by 10 ಮಾಡಿರೋದು.
ಹ್ಞೂ.
So high density plantation ಇರೋದ್ರಿಂದ ಪ್ರೂನಿಂಗ್ ಮಾಡ್ಕೊಂಡ್ಲೇಬೇಕು ನಾವು. ದೊಡ್ಡ ಗಿಡ ಆಗಕ್ಕೆ ಬಿಡಬಾರ್ದು, ಚಿಕ್ಕದಾಗಿ ಪ್ರೂನಿಂಗ್ ಮಾಡಿಕೊಂಡು so that number of branches ಜಾಸ್ತಿ ಮಾಡಿ ಇದರಲ್ಲಿ ಕ್ರಾಪ್ ತೆಕ್ಕೊಬೇಕು. ಮೇಯ್ನ್ ಏನಂದರೆ ಇದರಲ್ಲಿ ಮೇಜರಾಗಿ ಆಲ್ ವರ್ಷ ಪೂರ್ತಿ ಇರುತ್ತೆ ಕ್ರಾಪು, ಬಟ್ ವರ್ಷ ಪೂರ್ತಿ ಬಿಟ್ಕೋಬಾರ್ದು. ಪ್ರೂನಿಂಗ್ ಮಾಡಿ we should ವರ್ಷಕ್ಕೆ ಎರಡು ಸತಿ ಮಾತ್ರ we should go for it. ಆವಾಗ ಕಮರ್ಷಿಯಲಿ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. Around 10 to 15 kgs easily accept ಮಾಡ್ಬೋದು ಒಂದು ಗಿಡಕ್ಕೆ, ಏನೂ ತೊಂದರೆ ಇಲ್ಲ. ಮತ್ತು ಇದಕ್ಕೆ ಮೇಂಟೆನೆನ್ಸು ಬೇರೆ ಗಿಡದ ಥರ, ಚೇಪೆ ಗಿಡದ ಥರ ಆಗಲಿ ಇದಾಗಲಿ ದಾಳಂಬ್ರಿ ಥರ ಇರೋಲ್ಲ.
ಇದರಲ್ಲಿ ಕಾಯಿ ಸಹ ಮಾಡಿ.
ಸೊ ತಿಂಗಳಿಗೊಂದು ಸ್ಪ್ರೇ ಇರುತ್ತೆ. ಮತ್ತು ರೂಟ್ ಸಿಸ್ಟಮ್ ಇಂಪ್ರೂವ್ ಮಾಡ್ಕೋಬೇಕು. ಅದಕ್ಕೆ ನಾವು ಮೆನ್ಯೂರು, ಹ್ಯೂಮಿಕ್ ಆ್ಯಸಿಡ್ ಅವೆಲ್ಲ ಕೊಟ್ಕೊಂಡ್ರೆ ಸಾಕು. ಸೊ ಸ್ವಲ್ಪ ನಿಮಿಟೋಡ್ಸು ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ಮುಗೀತು. ಸೊ it's completely ಏನೋ ಒಂಥರ ಹೇಳ್ಬೇಕಂದ್ರೆ ಒಂಥರ ಈ disease free crop plus maintenance free crop ಅಂತ ಹೇಳ್ಬೋದು ಇದಕ್ಕೆ. But commercially it's a very good crop. ಏನಾದರೂ ಹೊಸ ಬೆಳೆ ಹೋಗ್ಬೇಕು ಅಂದರೆ you should try this, ಇದನ್ನು ಮಾಡಬೇಕು ನೀವು, ತುಂಬ ಚೆನ್ನಾಗಿದೆ. ಸೊ ಈ ವೆರೈಟಿನೂ ಅಷ್ಟೇ ನನ್ಗೆ ತುಂಬ ಇಷ್ಟ ಆಯಿತು. ಹಣ್ಣು ತಿಂದ್ಬಿಟ್ಟೆ ನಾನು ಇದು ಪ್ಲ್ಯಾಂಟಿಂಗ್ ಮಾಡಿದ್ದು. ಸೊ that ನಾನು ಬೇರೆ ಕಡೆಯಿಂದ ನೋಡ್ಕೊಂಬಂದೆ ಪ್ಲ್ಯಾಂಟಿಂಗ್ ಮಾಡಿರೋದು. ಬೇರೆ ದೇಶದಲ್ಲೂ ನೋಡಿದ್ದೀನಿ, ನಮ್ಮ ನಾರ್ತ್ ಸೈಡು ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಇದು. ಸೊ that planting ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ. ಎಷ್ಟು ಫಾಸ್ಟಾಗಿ ಅಡಾಪ್ಟ್ ಮಾಡ್ತೀರೋ ಅಷ್ಟು ಬೇಗ ರಿಸಲ್ಟ್ ಸಿಗುತ್ತೆ ನಮಗೆ. ಮತ್ತು ಬೇರೆ ವೆರೈಟೀಸ್ ಏನಿದೆ ಅಂದರೆ ಥೈಲ್ಯಾಂಡಲ್ಲಿ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ ವೆರೈಟೀಸು. ನೀವು ಗಾವಾ ಆವಾಗಲೇ ಗಾವಾ ಒಂದು ನೋಡಿದ್ರಿ, ಅದೆಲ್ಲ ಇಲ್ಲೆಲ್ಲೂ ಇಲ್ಲೇ ಇಲ್ಲ ಸರ್ ಅದು. ಸೊ that ತುಂಬ ಚೆನ್ನಾಗಿ ಅಲ್ಲಿ ಯಾರು ಸರ್ ಸೈಂಟಿಸ್ಟ್ ಅಲ್ಲ ಸರ್ ಡೆವಲಪ್ ಮಾಡ್ತಾ ಇರೋದು, ಫಾರ್ಮರ್ಸ್ ಸರ್. ಏನವರು ಆ ಫಾರ್ಮರ್ಸ್, ಎಜುಕೇಟೆಡ್ ಫಾರ್ಮರ್ಸ್ ಡೆವಲಪ್ ಮಾಡ್ತಾ ಇರೋದು. ಸೊ ಅವರು ಒಬ್ಬೊಬ್ರು ಎಜುಕೇಟೆಡ್ ಆಗಿದ್ದಾರೆ, ಒಬ್ಬೊಬ್ಬರು ಫಾರ್ಮಿಂಗ್ ಅಲ್ಲಿದ್ದೇ ಫಾರ್ಮಿಂಗ್ ಮಾಡಿಕೊಂಡೆ ಅದೇ ವೆರೈಟಿ ಡೆವಲಪ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಬಟ್ ಅವ್ರಿಗೆ ಕ್ಲೈಮೇಟ್ ಎಲ್ಲ ತುಂಬ ಚೆನ್ನಾಗಿದೆ ಕಂಡೀಷನ್ಸು. ಸೊ that ಅವ್ರಿಗೂ ತುಂಬ ಒಳ್ಳೆ ಸೈಂಟಿಫಿಕ್ಕಾಗಿ ಇದು ಮಾಡೋಕ್ಕೆ ಚೆನ್ನಾಗಿದೆ. ಅವ್ರು ಮಾಡ್ತಿದ್ದಾರೆ, ನಾವು ಅದನ್ನು ಅಡಾಪ್ಟ್ ಮಾಡ್ಕೊಬೇಕು ಸರ್, ತಂದು ವೆರೈಟಿಗಳು ಅಡಾಪ್ಟ್ ಮಾಡ್ಕೊಬೇಕು. ಮತ್ತು ಗೌರ್ಮೆಂಟು ಸ್ವಲ್ಪ ಸಪೋರ್ಟ್ ಮಾಡಬೇಕು ಈ ಥರ ನ್ಯೂ ನ್ಯೂ ವೆರೈಟೀಸ್ ಇಂಟ್ರಡ್ಯೂಸ್ ಮಾಡೋಕ್ಕೆ, ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ಕೊಡಬೇಕು, ಈ ಥರ ಮಾಡಿ ಹಿಂಗೆ ಮಾಡಿ ಅಂತೆಲ್ಲ. ಸೊ ನೋಡಿ ಕಲಿಯೋದು ತುಂಬ ಇದೆ ಸರ್. 0.1% ನಮ್ಗೆ ಅಗ್ರಿಕಲ್ಚರ್ ಬಗ್ಗೆ ನಾಲೆಜ್ ಇಲ್ಲ, ಬಟ್ ಆದ್ರೂ ನಾವು ತಿಳ್ಕೊಬೇಕು ಸರ್, ಲೈಕ್ ಅಡಾಪ್ಟ್ ಮಾಡ್ಕೊಬೇಕು.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು sir.
Thank you sir.